ಮೈಸೂರು ಮತ್ತು ಚಾಮರಾಜನಗರದ ಭಾಗದಲ್ಲಿ ಹುಲಿಗಳ ಹಾವಳಿ ಮಿತಿಮೀರಿ ಹೋಗಿತ್ತು. ಕೇವಲ ಜಾನುವಾರುಗಳು ಮಾತ್ರವಲ್ಲ, ಮನುಷ್ಯರ ಮೇಲೂ ಕೂಡ ದಾಳಿ ಮಾಡಿ ಜೀವಕ್ಕೆ ಕಂಟಕವನ್ನು ತರ್ತಾ ಇತ್ತು. ಈಗ ಸಫಾರಿಯನ್ನು ಬಂದ್ ಮಾಡಿದ ಮೇಲೆ ಮಾನವ ಮತ್ತು ಕಾಡು ಪ್ರಾಣಿಗಳ ನಡುವಿನ ಸಂಘರ್ಷ ಕಡಿಮೆ ಆಗಿದೆ. ಕೊಳ್ಳೇಗಾಲದಲ್ಲಿ ಅರಣ್ಯ ಸಚಿವ eshwar khandre ಹೇಳಿಕೆ ಕೊಟ್ಟಿದ್ದಾರೆ. ಬಂಡೀಪುರ ನಾಗರಹೊಳೆಯಲ್ಲಿ ಸಫಾರಿ ಬಂದ್ ಮಾಡಲಾಗಿತ್ತು. ಆಗ ಮಾನವ ಮತ್ತು ಕಾಡು ಪ್ರಾಣಿಗಳ ಸಂಘರ್ಷ ಕಡಿಮೆ ಆಗಿದೆ. ಸಫಾರಿ ಬಂದ್ ಮಾಡಿ ಆದೇಶವನ್ನು ಹೊರಡಿಸಿದ್ರು eshwar khandre. ರೈತರ ಒತ್ತಾಯದಿಂದ ಸಫಾರಿ ಬಂದ್ ಮಾಡಲಾಗಿದೆ. ಸದ್ಯಕ್ಕೆ ಸಫಾರಿಯನ್ನು ನಿಲ್ಲಿಸಲಾಗಿದೆ. ಹೀಗಾಗಿ ಕಡಿಮೆ ಆಗಿರೋದು ನಿಜ ಅಂತ ಹೇಳಿ ಸಚಿವರೇ ಅದನ್ನ ಒಪ್ಪಿಕೊಂಡಿದ್ದಾರೆ.
ಅದಕ್ಕೆ ಸಂರಕ್ಷಣೆ ಮಾಡುವಂಥ ಜವಾಬ್ದಾರಿ ಅರಣ್ಯ ಪರಿಸರ ಜೀವಿಶಾಸ್ತ್ರ ಇಲಾಖೆದಿದೆ. ನಮ್ಮವರು ಬಹಳ ಸಮರ್ಥವಾಗಿ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ, ಸುಮಾರು ಇಪ್ಪತ್ತಕ್ಕಿಂತಲೂ ಹೆಚ್ಚಿನ ಹುಲಿಗಳನ್ನು ಸೆರೆ ಹಿಡಿಯಲಾಗಿದೆ. ಹೌದಾ, ಅದಕ್ಕೆ ಇವತ್ತು ಬೇರೆ ಬೇರೆ ಕಡೆ ಬಿಡಲಾಗಿದೆ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇಷ್ಟೊಂದು ಹುಲಿಗಳ ಕಾರ್ಯಾಚರಣೆ ಇವತ್ತು ಇಡೀ ಇತಿಹಾಸದಲ್ಲಿ ಯಾವತ್ತಿಗೂ ಆಗಿಲ್ಲ ಅಂತ ಹೇಳ್ಬೋದು. ನಮ್ಮ ಅಧಿಕಾರಿಗಳು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ತಮ್ಮ ಮುಖಾಂತರ ನಮ್ಮ ಅಧಿಕಾರಿಗಳಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಕಡಿಮೆ ಆಗಿದೆ.
ಸರ್,
ಈಗ ಸಫಾರಿ ಓಪನ್ ಮಾಡ್ಬೇಕಂತೆಲ್ಲ
ಸರ್
ಸಫಾರಿ ಓಪನ್ ಆಗುತ್ತಾ ಓಪನ್ ಆಗಲ್ವಾ ಸರ್?
ವರ್ಗದವ್ರು ಹೇಳ್ತಾ ಇದ್ದಾರೆ, ರೆಸಾರ್ಟ್ ಅವರು.
ಪರ ವಿರೋಧ ಅಭಿಪ್ರಾಯ ಬರ್ತಿದೆ ಸರ್. ಪರ.
ನೋಡಿ, ಜೀವನ ಜೀವನೋಪಾಯ ಎರಡು ಅತ್ಯಂತ ಪ್ರಮುಖವಾದಂಥದ್ದು. ಜೀವನನು ಜೀವ ಅತ್ಯಮೂಲ್ಯವಾದಂಥದ್ದು, ಅದನ್ನು ಉಳಿಸಬೇಕು. ಜೀವನೋಪಾಯ ಇವತ್ತು ನಮ್ಮೆಲ್ಲರಿಗೆ ಅದಕ್ಕೆ ಎಲ್ಲ ಪ್ರಾಣಿ ಜೀವನ ಎಲ್ಲ ಅದಕ್ಕೆ ಭೂಮಿ ಮೇಲಿರುವಂಥ ಎಲ್ಲ ಜೀವಿಗಳಿಗೂ ಬದುಕಲಿಕ್ಕೆ ಹಕ್ಕಿದೆ. ಎಲ್ಲ ಜೀವಿಗಳು ಇವತ್ತು ಅದಕ್ಕೆ ಸಂರಕ್ಷಣೆ ಮಾಡುವಂಥ ಜವಾಬ್ದಾರಿ ಅರಣ್ಯ ಪರಿಸರ ಜೀವಿಶಾಸ್ತ್ರ ಇಲಾಖೆದಿದೆ. ನಮ್ಮವರು ಬಹಳ ಸಮರ್ಥವಾಗಿ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ನಿಜ ಅದು ಸಫಾರಿ ಬಂದ್ ಮಾಡಿದ್ದ ಕಾರಣಕ್ಕಾಗಿಯೇ ಕಾಡು ಪ್ರಾಣಿಗಳು ಹಾಗೂ ಮಾನವನ ನಡುವಿನ ಸಂಘರ್ಷ ನಿಂತಿದೆ. ಆದರೆ ಎಲ್ಲೊಂದು ಕಡೆ ಇದು ಪ್ರವಾಸೋದ್ಯಮಕ್ಕೂ ಕೂಡ ಹೊಡೆತ ಅಲ್ವಾ? ಈ ನಿಟ್ಟಿನಲ್ಲಿ ಏನಾದರೂ ಸಚಿವರು ಮಾತನಾಡಿದ್ರ?
ಹೌದು ದಶರಥ್, ಈಗ ಮೈಸೂರು ಮತ್ತು ಚಾಮರಾಜನಗರ ಭಾಗದಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಸಾವು ನೋವುಗಳಾಗಿರ್ತಕ್ಕಂಥ ಘಟನೆಗಳು ನಡೆದಿದ್ದಾವೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ರೈತರ ಒಂದು ಒತ್ತಾಯದ ಒಂದು ಹಿನ್ನೆಲೆಯಲ್ಲಿ ಅರಣ್ಯ ಪ್ರದೇಶಗಳಲ್ಲಿ ನಡೀತಾ ಇದ್ದಂತಹ ಸಫಾರಿಯನ್ನು ಬಂದ್ ಮಾಡಲಾಗಿತ್ತು. ಇದರಿಂದಾಗಿ ಕಾಡು ಪ್ರಾಣಿಗಳ ದಾಳಿ ಬಹಳಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗಿರ್ತಕ್ಕಂಥದ್ದು. ಆದರೆ ಈಗ ಮತ್ತೆ ಆ ಒಂದು ಸಫಾರಿ ಬಂದ್ ಆಗಿರ್ತಕ್ಕಂಥದ್ದನ್ನ ಓಪನ್ ಮಾಡಬೇಕು ಅಂತ ಹೇಳಿ ಒಂದಷ್ಟು ರೆಸಾರ್ಟ್ನವರು ಇರ್ಬೋದು, ಜೊತೆಗೆ ಅಲ್ಲೇ ಸ್ಥಳೀಯ ವ್ಯಾಪಾರಸ್ಥರುಗಳು ಒತ್ತಾಯವನ್ನು ಮಾಡಲಾಗ್ತಾ ಇರ್ತಕ್ಕಂಥದ್ದು. ಆದರೆ ಇದು ಪ್ರವಾಸೋದ್ಯಮದ ಮೇಲೆ ಹೊಡೆತವನ್ನ ಉಂಟು ಮಾಡುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಖ್ಯವಾಗಿ ಅಲ್ಲಿ ಅರಣ್ಯ ಸಂರಕ್ಷಣೆ ಆಗ್ತಕ್ಕಂಥದ್ದು ಇರಬಹುದು, ಜೊತೆಗೆ ಕಾಡು ಪ್ರಾಣಿಗಳ ಒಂದು ಸ ಸಂರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ಪ್ರಮುಖವಾಗುತ್ತೆ. ಒಂದು ವೇಳೆ ಸಫಾರಿಯನ್ನು ಓಪನ್ ಮಾಡಿದಂತಹ ಸಂದರ್ಭದಲ್ಲಿ ಮತ್ತೆ ಈಗ ಮೈಸೂರು ಭಾಗದಲ್ಲಿ ಆದಂತಹ ಹುಲಿ ದಾಳಿಗಳಿರಬಹುದು, ಪ್ರತಿನಿತ್ಯವೂ ಕೂಡ ಸಾಕು ಪ್ರಾಣಿಗಳನ್ನು ಕಳೆದುಕೊಳ್ಬೇಕಾದಂತಹ ಒಂದು ಸ್ಥಿತಿಯಲ್ಲಿ, ಜೊತೆಗೆ ಜೀವಭಯದ ಆತಂಕದಲ್ಲಿ ರೈತರು ಇರಬೇಕಾದಂತಹ ಒಂದು ಸ್ಥಿತಿ ನಿರ್ಮಾಣವಾಗುತ್ತೆ. ಒಂದು ಕಡೆ ಇದು ಸಫಾರಿಯಲ್ಲಿ ಏನು ಪ್ರವಾಸೋದ್ಯಮಕ್ಕೆ ಹೊಡೆತ ಬೀಳ್ತಕ್ಕಂಥದ್ದು ಇರ್ಬೋದು, ಇದಕ್ಕೆ ಪರ್ಯಾಯವಾದಂತಹ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ ಈಗಾಗಲೇ ಪರಿಸರವಾದಿಗಳು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ವನ್ಯಪ್ರಿಯರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಸಫಾರಿಯನ್ನ ಆರಂಭ ಮಾಡಬಾರ್ದು, ಆರಂಭ ಮಾಡಿದ್ರೆ ಮತ್ತೆ ಇದೇ ತರದ ವಾತಾವರಣ ನಿರ್ಮಾಣವಾಗುತ್ತೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ಹುಲಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ಆನೆಗಳ ಸಂಖ್ಯೆ ಜಾಸ್ತಿ ಆಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಅಲ್ಲಿ ಒಂದು ವೇಳೆ ಮತ್ತೆ ಸಫಾರಿಯನ್ನು ಸಂದರ್ಭದಲ್ಲಿ ಎಂಟು
ಇದರಿಂದಾಗಿ ಸಾಕಷ್ಟು ಅನಾಹುತಗಳಾಗ್ತವೆ ಅನ್ನೋ ಒಂದು ಒತ್ತಾಯವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ರೈತರು ಕೂಡ ಈಗ ಸಫಾರಿಯನ್ನ ಬಂದ್ ಮಾಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕಾಡ ಕಾಡು
ಮಾಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕಾಡ ಕಾಡು ಪ್ರಾಣಿಗಳ ಹಾವಳಿಯಿಂದಾಗಿ ನಿಟ್ಟು ನಿಟ್ಟುಸಿರು ಬಿಟ್ಟಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಆದರೆ ಈಗ ಒಂದಷ್ಟು ಹೋಟೆಲ್ಗಳಿರಬಹುದು, ಜೊತೆಗೆ ಅಲ್ಲಿ ಸಫಾರಿಯನ್ನು ನಂಬಿದಂತಹ ಒಂದಷ್ಟು ವ್ಯಾಪಾರಸ್ಥರುಗಳಿರಬಹುದು, ಇವರೆಲ್ಲರೂ ಕೂಡ ಮತ್ತೆ ಸಫಾರಿಯನ್ನು ಓಪನ್ ಮಾಡಬೇಕು, ಇಲ್ಲವಾದರೆ ತಮ್ಮ ಬದುಕು ಕಷ್ಟವಾಗುತ್ತೆ ಅಂತ ಹೇಳಿ ಈಗಾಗಲೇ ಅವರು ಪ್ರತಿಭಟನೆ ಮಾಡುವಂಥ ಒಂದು ಪ್ರಯತ್ನಕ್ಕೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಆದರೆ ಸರ್ಕಾರದಲ್ಲಿ ಈಗ ಪ್ರಸ್ತುತ ಸಂದರ್ಭದಲ್ಲಿ ಈಗ ಸಚಿವರು ಕೊಟ್ಟಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಸಫಾರಿಯನ್ನು ಬಂದ್ ಮಾಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಕಡಿಮೆಯಾಗಿದೆ ಅನ್ನೋ ಒಂದು ಮಾತುಗಳನ್ನು ಹೇಳಿದ್ದಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಸಫಾರಿಯನ್ನು ಓಪನ್ ಮಾಡ್ತಕ್ಕಂಥದ್ದಿರ್ಬೋದು, ಜೊತೆಗೆ ಅಲ್ಲಿ ಜನರ ಒಂದು ಓಡಾಟವನ್ನು ಮಾಡ್ತಕ್ಕಂಥದ್ದಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಅವರೊಟ್ಟಿಗೆ ಚರ್ಚೆಯನ್ನು ಮಾಡಿ ತದನಂತರ ಕ್ರಮವನ್ನು ತೆಗೆದುಕೊಳ್ತೇವೆ ಅನ್ನೋ ಮಾತುಗಳನ್ನು ಹೇಳಿದ್ದಾರೆ. ಆದರೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ರೈತರನ್ನ ಗಮನಿಸಬೇಕು, ಜೊತೆಗೆ ಕಾಡು ಪ್ರಾಣಿಗಳ ಒಂದು ಸಂರಕ್ಷಣೆಯನ್ನು ಕೂಡ ಗಮನಿಸಬೇಕಾಗುತ್ತೆ. ಒಂದು ವೇಳೆ ಸಫಾರಿಯನ್ನ ಮತ್ತೆ ಆರಂಭ ಮಾಡಿದಂತಹ ಸಂದರ್ಭದಲ್ಲಿ ಮತ್ತೆ ಈ ತರದ ಅನಾಹುತಗಳು ಸಂಭವಿಸೋದ್ರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅನುಮಾನಗಳಿಲ್ಲ. ಯಾಕೆಂತ ಹೇಳಿದ್ರೆ ಆ ತರದ ಒಂದು ಘಟನೆಗಳು ಈಗಾಗಲೇ ನಡೆದಿರ್ತಕ್ಕಂಥದ್ದು. ಜೊತೆಗೆ ಸಫಾರಿ ಬಂದಾದ ನಂತರ ಹುಲಿ ದಾಳಿ ಬಹಳಷ್ಟು ಕಡಿಮೆ ಆಗಿರ್ತಕ್ಕಂಥ.
ಸಂರಕ್ಷಣೆ ಆಗ್ಬೇಕು, ಪ್ರವಾಸೋದ್ಯಮವನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಇರಬಹುದು, ಜೊತೆಗೆ ಅಲ್ಲಿ ವ್ಯಾಪಾರ ವಹಿವಾಟು ಏನಾಗ್ತಾ ಇತ್ತು ಅದಕ್ಕೆ ಪರ್ಯಾಯವಾದಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ವಿನಃ ಅಲ್ಲಿ ಅರಣ್ಯ ಪ್ರದೇಶಕ್ಕೆ ಸಫಾರಿಯನ್ನ ಎಂಟ್ರಿ ಕೊಡ್ತಕ್ಕಂಥ ಮತ್ತೆ ರೀಓಪನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ಅಂತ ಹೇಳಿ ರೈತಾಪಿ ವರ್ಗ ಜೊತೆಗೆ ವನ್ಯಪ್ರಿಯರು ಕೂಡ ಸಾಕಷ್ಟು ಒತ್ತಾಯವನ್ನು ಕೂಡ ಈಗ ಮಾಡ್ಲಾಗ್ತಾ ಇರ್ತಕ್ಕಂಥ. ಸದ್ಯ ಈಗ ಸಫಾರಿ ಬಂಧನ ಮಾಡಿರ್ತಕ್ಕಂಥ ಸರ್ಕಾರ ಮುಂದೆ ಯಾವ ಯಾವ ರೀತಿಯಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಈಗ ಆ eshwar khandre ಅವರು ಹೇಳಿರ್ತಕ್ಕಂಥ ಮಾತಿನ ಪ್ರಕಾರ ಅಂದ್ರೆ ಆ ಚರ್ಚಿಸಿ ನಿರ್ಧಾರವನ್ನು ತೆಗೆದುಕೊಳ್ತೇವೆ ಅನ್ನೋ ಮಾತುಗಳು ಇರ್ಬೋದು, ಅಥವಾ ಈಗ ಸಫಾರಿ ಬಂದ್ ಆಗಿರ್ತಕ್ಕಂಥ ಒಂದು ವಿಚಾರ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಸದ್ಯಕ್ಕಂತೂ ಸಫಾರಿ ಬಂದ್ ಮಾಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಕಾಡಂಚಿನ ಪ್ರದೇಶಗಳಿರ್ಬೋದು, ಜೊತೆಗೆ ವನ್ಯಜೀವಿಗಳ ಒಂದು ದಾಳಿ ಈಗ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗಿರ್ತಕ್ಕಂಥದ್ದು. ದಸರಾ.
Yes, thank you Puneeth ನಿಮ್ಮೆಲ್ಲ ಮಾಹಿತಿಗೆ.